ಬಾಯಿ ಮುಚ್ಕೊಂಡಿರು, ಅತಿ ಆಡ್ಬೇಡ ನೀನು.
ಏ, ನಮ್ಮ ಕಿಚನ್ ಅಲ್ಲಿ ಬರಬಾರ್ದು.
ಅಷ್ಟ್ರಲ್ಲಿರ್ಬೇಕು, ಅಷ್ಟ್ರಲ್ಲಿರ್ಬೇಕು, ಎಲ್ಲದಕ್ಕೂ ಮಧ್ಯದಲ್ಲಿ ಬಂದೆ.
ಮನೆ ಕೆಲಸದವಳು ಅಂತ ಅನ್ಕೊಂಬಿಟ್ಟವ್ರೆ.
ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ Rakshita Shetty ಅವರು ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟರು. ಬಂದ ದಿನವೇ ಅವರು ಹೊರಹೋದ್ರು. ಒಂದು ವಾರದ ಬಳಿಕ ಅವರು ದೊಡ್ಡ ಮನೆಗೆ ಮತ್ತೆ ಎಂಟ್ರಿಯನ್ನ ಕೊಟ್ಟರು. ಈ ವೇಳೆ ಅವರ ಆಟ ಸಾಕಷ್ಟು ಗಮನ ಸೆಳೆಯುವ ರೀತಿಯಲ್ಲೇ ಇದೆ ಎಂದು ವಿಚಾರ ತಿಳಿಯಿತು. ಅವರು ಎಲ್ಲ ವಿಚಾರಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ, ಆದ್ರೆ ಅದನ್ನ ಎಕ್ಸ್ಪ್ರೆಸ್ ಮಾಡಲು ಅವರಿಗೆ ಸಾಧ್ಯವಾಗುವುದಿಲ್ಲ. ಇದು ಅವರಿಗೆ ಸ್ವಲ್ಪ ಹಿನ್ನಡೆ ಕೂಡ ಆಗ್ತಾ ಇದೆ. ಬಿಗ್ ಬಾಸ್ ರೇಸ್ ನಲ್ಲಿ ಅವರು ಮುಂಚೂಣಿಯಲ್ಲಿ ಕೂಡ ಇದ್ದಾರೆ. ಬಿಗ್ ಬಾಸ್ ಫಿನಾಲೆವರೆಗೆ ಅವರು ಇರಬಹುದು ಅಂತ ಒಂದಷ್ಟು ಜನ ನಿರೀಕ್ಷೆ ಕೂಡ ಮಾಡ್ತಾ ಇದ್ದಾರೆ. ಈ ಹಿಂದೆ ರಕ್ಷಿತಾ ಮೇಲೆ ಅಶ್ವಿನಿ ವಾಗ್ದಾಳಿ ಮಾಡಿದ್ರು. ಈಗ ಮತ್ತೆ ಅಶ್ವಿನಿ, ರಿಷಾ ಗೌಡ, ರಾಶಿಕಾ ಸೇರಿಕೊಂಡು ರಕ್ಷಿತಾ ಮೇಲೆ ಹರಿಹಾಯ್ದಿದ್ದಾರೆ. ಅಡುಗೆ ವಿಚಾರಕ್ಕೆ ಜಗಳ ಶುರುವಾಗಿದೆ. ಈ ವೇಳೆ ಅಶ್ವಿನಿ ಏನೇನ್ ಹೇಳಿದ್ರು ಗೊತ್ತಾ? ನನಗೆ ರಕ್ಷಿತಾ ಬಗ್ಗೆ ಯಾವುದೇ ಕಂಪ್ಲೇಂಟ್ ಇಲ್ಲ, ಅವಳು ಒಬ್ಳೇ ಆದ್ರೂ ಕೂಡ ಅಡುಗೆ ಮಾಡ್ತಾಳೆ, ಅವಳನ್ನ ಮನೆ ಕೆಲಸದವರು ಅಂತ ಅನ್ಕೊಂಡಿದ್ದಾರಾ ಅಂತ ಈ ವಾರದ ಕ್ಯಾಪ್ಟನ್ ರಘು ಹೇಳ್ತಾರೆ. ಗಾರ್ಡನ್ ಏರಿಯಾದಲ್ಲಿ ಹೀಗೊಂದು ಚರ್ಚೆ ನಡೆದಿದೆ. ರಕ್ಷಿತಾ ಅವರು ಪಾತ್ರೆ ತೊಳೆದಿರುವ ಪ್ರೋಮೋ ಕೂಡ ಈಗ ರಿಲೀಸ್ ಆಗಿದೆ. ಅಂದಹಾಗೆ ರಕ್ಷಿತಾ ಅವರು Rashika Shetty ಬಳಿ ಅಡುಗೆ ಮಾಡಬೇಕು ಅಂತ ಹೇಳಿದ್ದಾರೆ. Ashwini Gowda, ರಾಶಿಕಾ ಒಂದು ಟೀಮ್ ನಲ್ಲಿದ್ರು. ಆಗ ರಾಶಿಕಾ ನಾನು ಅಡುಗೆ ಮಾಡೋದಿಲ್ಲ ಅಂತ ಹೇಳ್ತಾರೆ. Rashika Shetty ಅವರು ಆರಂಭದ ಕೆಲ ವಾರ ಅಡುಗೆ ಮಾಡಿದ್ರು. ಈ ವಾರ ಕೂಡ ಅವರಿಗೆ ಅಡುಗೆ ಮಾಡುವ ಕೆಲಸ ವಹಿಸಲಾಗಿತ್ತು. ಆದ್ರೆ ಈ ಬಾರಿ ಸುಮ್ಮನೆ ಅಡುಗೆ ಮಾಡಲ್ಲ ಅಂತ ಹೇಳಿದ್ದಾರೆ. ಇಲ್ಲಿಂದಲೇ ಒಂದು ಜಗಳ ಕೂಡ ಶುರುವಾಗ್ಬಿಡುತ್ತೆ. ರಿಷಾ ಅವರು ತುಂಬಾ ಅತಿಯಾಗಿ ಆಡ್ಬೇಡ ಅಂತ ಹೇಳಿದ್ರು. ಆಗ Ashwini Gowda ಅವರು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲೇ ಇರಬೇಕು, ಎಲ್ಲದಕ್ಕೂ ಮಾತನಾಡ್ತೀಯಾ, ಎಲ್ಲದಕ್ಕೂ ಮಧ್ಯೆ ಬಂದ್ರೆ ಅಂತ ಗುಡುಗಿದ್ದಾರೆ. ರಿಷಿಕಾ ಗೌಡ ಅವರಿಗೆ ರಕ್ಷಿತಾ ಕಂಡ್ರೆ ಆಗೋದಿಲ್ಲ, ರಕ್ಷಿತಾಗೆ ಕನ್ನಡ ಬರುತ್ತೆ, ಇದೆಲ್ಲ ನಾಟಕ ಅಂತ ರಿಷಾ ಅವರು ಒಂದ್ ಕಡೆ ಹೇಳ್ತಾರೆ. ಈಗ ರಾಶಿಕಾ ಅಡುಗೆ ಮಾಡೋದಿಲ್ಲ ಎಂದಿದ್ರು. ನಾನು ಕೂಡ ಅಡುಗೆ ಮಾಡೋದಿಲ್ಲ ಅಂತ ಹೇಳಿ ರಕ್ಷಿತಾ ಅಲ್ಲಿಂದ ಹೊರಡ್ತಾರೆ. ರಕ್ಷಿತಾ ಅವರ ಮೇಲೆ ಕೂಗಾಡಿದ್ದಕ್ಕೆ ನೀವ್ ಯಾಕೆ ರಕ್ಷಿತಾ ಮೇಲೆ ಕೂಗಾಡ್ತೀರಾ ಅಂತ ದನಿ ಎತ್ತುತ್ತಾರೆ. ಈ ಹಿಂದೆ Ashwini Gowda ಅವರು ಜಗಳ ಮಾಡಿದಾಗ Gilli Nata ಮಾತನಾಡಿದ್ರು. ಆದ್ರೆ ಈ ಬಾರಿ ರಘು ಮಾತನಾಡ್ತಾ ಇದ್ದಾರೆ. Manju Bhashini, Spandana Somanna, ಅಶ್ವಿನಿ ಆ ಬಳಿಕ ಸೂರಜ್ ಜೊತೆ ಸಮಯ ಕಳೆದ ರಾಶಿಕಾ ಈ ವಾರ Ashwini Gowda ಗ್ಯಾಂಗ್ ಸೇರಿದ್ದಾರೆ. ಸೂರಜ್ ಜೊತೆ ಅವರು ಮಾತು ಬಿಟ್ಟಿದ್ರು. ಈಗ ರಕ್ಷಿತಾ ವಿರುದ್ಧ ಫೈಟ್ ಮಾಡ್ತಿದ್ದಾರೆ. ಈ ಹಿಂದೆ ರಕ್ಷಿತಾ ವಿರುದ್ಧ Ashwini Gowda ಮಾತನಾಡಿದ್ರು, ಜನರ ಟೀಕೆಗೆ ಗುರಿಯಾಗಿದ್ರು. ಬೇಡದ ಅನಗತ್ಯ ಮಾತುಗಳನ್ನ ಆಡಿದ ಅಶ್ವಿನಿ ಆಮೇಲೆ ಕ್ಷಮೆ ಕೂಡ ಕೇಳಿದ್ರು. ಈಗ ಮತ್ತೆ ರಕ್ಷಿತಾ ಮೇಲೆ ದಾಳಿ ಮಾಡಿದ್ದಾರೆ. ಈ ಪ್ರೋಮೋ ನೋಡಿ ಅನೇಕರು ಬೇಸರವನ್ನ ಹೊರಹಾಕಿದ್ದಾರೆ.